ಇದು ನುಗ್ಕೊಂಡು ಬರ್ತೈತೆ ನೋಡ್ರಿ ಸೋನು ಅಕ್ಕ ಅಂತ. ಅಲ್ಲೈತೆ ದಾರಿ, ಅಲ್ಲಿ ಹೇಳಿದೀನಿ ಅಲ್ಲಿಂದ ಬನ್ರಿ ಅಂತ. ನುಗ್ಕೊಂಡು ಬರ್ತೈತೆ. ಮಳೆಲ್ಲ ಓಡೋಗ್ತಿರೋದು ನೋಡಿ ನಾವಂತೂ. ಯಪ್ಪ, ಮಳೆ ಫುಲ್ ಜೋರಾಗಿ ಬರ್ತೈತೆ. ಆಟೋ ಬೇರೆ ಬಂದ್ಬಿಟ್ಟಿದ್ದೀವಿ, ಬಂದ್ಬಿಟ್ಟವ್ರೆ. ಬಟ್ ಸೋನಕ್ಕ ಬರ್ಡೇಗೆ ಬಟ್ಟೆ ಶಾಪ್ ಮಾಡಕ್ ಬಂದೈತೆ. ಇನ್ನೂ ಡೇಟ್ ಸ್ಟಾರ್ಟ್ ಆಗಿಲ್ಲ ನಂದು. ಆಗಲೇ ಒಂದು ಕಂಪ್ಲೀಟ್ ಆಗೈತೆ ಬಿಡಿ.
Let's go.
Hi, hello guys, welcome or welcome back to my new vlog guys. ಇವತ್ತು ಸೋನಾ ತಮ್ಲೈನ್ ನೋಡ್ದಂಗೆ ಸೋನಾ ಅಕ್ಕ ನಂಗೆ ಡೇರ್ ಕೊಡುತ್ತೆ.
ವ್ಲಾಗ್ ಮಾಡ್ತಾವನೆ.
ಎಷ್ಟು ದಿನದ ಕನಸು ನನಗೆ, ಏನದು, ಏನೋ ಹೇಳೋದದು, ಏನು ಅನ್ಸುತ್ತಕ್ಕ ಇವತ್ತು ನಿನಗೆ?
ಹೊಸ ಬೆಳಕು ಟುಮ್ ಟುಮ್ ಟಣ್ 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 ಮೂಡುತ್ತಿದೆ ಮ್ಯೂಸಿಕ್ ಒಳಗೆ.
ನನ್ಗ ಫುಲ್ ಖುಷಿ.
ಎಷ್ಟು ಖುಷಿ ಆಗ್ತೈತೆ? ಏನಕ್ಕೆ?
ಏನಕ್ಕಂದ್ರೆ ನಾನು ಹೇಳಿದ ಕೆಲಸ ಎಲ್ಲ ಮಾಡ್ತೀಯಲ್ಲ ಇವತ್ತು.
ಹಳೆ ದ್ವೇಷ ಏನಿಲ್ಲ ತಾನೇ?
ದ್ವೇಷ ಎಲ್ಲ ಏನಿಲ್ಲ, ಇರತ್ತೆ ಮನ್ಸಲ್ಲಿ, ಹೇಳಕ್ಕಾಗಲ್ಲ.
ದ್ವೇಷ ಏನಿಲ್ಲ ಅಂತ.
कौन है ये लोग? कहां से आते हैं ये?
ಇವತ್ತೊಂದಿನ ಫುಲ್ಲು ಸೋನಾ ಕೇಳೋ ಕೆಲಸ ನಾನು ಮಾಡಬೇಕು. ಸೊ ಇವಾಗ ಟೈಮ್ ಸ್ಟಾರ್ಟ್ ನಾವು ಇಲ್ಲಿಂದಾನೆ.
ಫಸ್ಟ್ ನಡಿ ಗಾಡಿ ಹತ್ತನ, ಆಮೇಲೆ ಹೇಳ್ತೀನಿ ಒಂದೊಂದೇ.
ಇವಾಗ ಎಲ್ಲಿ ಪ್ಲ್ಯಾನು, ಎಲ್ಲೋಗೋದು?
ಈಗ ಮಲ್ಲೇಶ್ವರ. ಎಲ್ಲಿ ಮಲ್ಲೇಶ್ವರ ಮಲ್ಲಿಗೆ ಎಲ್ಲಿಗೆ ಅಂತ ಮುಂದಕ್ಕೆ ಹೇಳ್ತೀನಿ.
ಇವಾಗ ಬೇಡ, ಮುಂದೆ ಹೋಗ್ತಾ ಇರ್ತಾರಂತೆ.
ಹ್ಞೂ ಹ್ಞೂ
ಬನ್ರಿ ನೋಡೋಣ ಏನು ಟಾಸ್ಕ್ ಕೊಡ್ತಾರೆ. ಇಲ್ಲೇ ಕೊಡ್ತೀಯ ಇಲ್ಲ ಅಲ್ಲ?
ಅಲ್ಲೇ ಕೊಡೋದು.
ಅಲ್ಲಿಂದ ಸ್ಟಾರ್ಟ್ ಅಂತೆ. ಸೋನಾ ಅಕ್ಕ ಫ್ರೆಂಡ್ ಒಬ್ರು ಬರ್ತಾವ್ರೆ ಅವತ್ತು. ಅವ್ರ ಪಾರ್ಟ್ನರ್ ನಾನು ಸೋಲೋ ಸಾಯಿಸ್ತಾರೆ ಇವತ್ತು, ನನಗೆ ಗೊತ್ತು. ನಾನು ಮತ್ತು ಸೋನು ಅಕ್ಕ ಚಿಕ್ಕಪೇಟೆಗೆ ಬಂದಿದ್ದೀವಿ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ. ಯಾಕ?
ಚಿಕ್ಕಪೇಟೆ ಅಲ್ಲ ಗೈಸ್, ಮಂತ್ರಿ ಮಾಲ್. ಸರಿ, ಮಂತ್ರಿ ಮಾಲ್, ಓರಿಯನ್ ಮಾಲ್. ಏನೋ ಬರ್ಡೇಗೆ ಬಟ್ಟೆ ತೊಗೋಬೇಕಂತೆ. ಡೇರೆ ನಂಗೆ ಇಲ್ಲೇ ಸ್ಟಾರ್ಟ್ ಮಾಡ್ತಾರಂತೆ. ನೋಡೋಣ ಏನು ಕೊಡ್ತಾರೆ ಏನು ಕತೆ ಅಂತ. ಬನ್ನಿ. ಏನು ಅನ್ಸುತ್ತೆ ಇವತ್ತು ನಿಮಗೆ? ಎಷ್ಟು ಖುಷಿ ಅನ್ಸ್ತೈತೆ?
ಏನು ಅನ್ನಿಸ್ತಿಲ್ಲ, ಖುಷಿ ಆಗ್ತೈತೆ ನನಗೆ.
ಸರಿ, ಬಾಯ್. ಇದು ನುಗ್ಕೊಂಡು ಬರ್ತೈತೆ ನೋಡ್ರಿ ಸೋನು ಅಕ್ಕ ಅಂತ. ಅಲ್ಲೈತೆ ದಾರಿ, ಅಲ್ಲಿ ಹೇಳಿದೀನಿ ಅಲ್ಲಿಂದ ಬನ್ರಿ ಅಂತ. ನುಗ್ಕೊಂಡು ಬರ್ತೈತೆ. ಸೊ ಬರೀ ಎರಡು ಬಿದ್ದಿನ ಅಲ್ಲ, ಇತ್ತು ತಾನೇ ದಾರಿ.
ನೀನು ಹೆಂಗೆ ಬಂದೆ?
ಯಾರು?
ನೀನು.
ನಾನು ಇಲ್ಲಿಂದಾನೇ ಬಂದಿದ್ದು.
ಹೌದು, ಮತ್ತೆ ಹಿಂದಕ್ಕೆ ಬಂದ್ಬಿಟ್ಟು ವಿಡಿಯೋ ಮಾಡ್ದಾ?
ಹ್ಞೂ, ನಿನ್ನ ನುಗ್ಗಿದ್ ನೋಡಿನೇ ನಾನು ಬಂದಿದ್ದು.
ಸುಳ್ಳು ಹೇಳ್ಬೇಡ. ಸುಳ್ಳು ಹೇಳೋದ್ರಲ್ಲಿ ನಂಬರ್ 1.
ಅವ್ರ ಫ್ರೆಂಡ್ ಒಬ್ರು ಕಾಯ್ತಾ ಇದೀನಿ ಗಾಯ್ಸ್. ಎಷ್ಟು ಜನ ಅವರೇ ಮಾಲಲ್ಲಿ. ಭಯ ಆಗ್ತೈತೆ ನನಗೆ, ಭಯ ಆಗ್ತೈತೆ. ಎಲ್ಲಿ ಏನು ಡೇರ್ ಕೊಡ್ತಾರೆ ಏನು ಕತೆ ಅಂತ. ಏನು ಕೊಡ್ಬೋದು ನಿಮ್ಮ ಪ್ರಕಾರ? ಎಷ್ಟು ಏನ್ ಹೇಳ್ತೀರಕ್ಕ?
ಹಾಂ, ಎಷ್ಟು ಖುಷಿ ಆಗ್ತೈತೆ.
ನನಗೆ ಫುಲ್ ಖುಷಿ, ಫಸ್ಟ್ನೇ ಖುಷಿನೇ ಆಯ್ತು ನನಗೆ. ನೀನು ಈ ಟ್ರಾಫಿಕಲ್ಲಿ ನಿನ್ ಕೈಲಿ ಗಾಡಿ ಓಡಿಸಿಸ್ಬಿಟ್ನಲ್ಲ ಇವತ್ತು ಅಂತ ಖುಷಿ.
ಹಾಂ, ಫಸ್ಟ್ ಡೇರ್ ಕಂಪ್ಲೀಟ್ ಆಯ್ತು, 4 ಡೇರ್ ಐತೆ, ಈ 4 ಐತೆ ಗೈಸ್. ನೋಡೋಣ 4ಅಲ್ಲಿ ಏನು ಕೊಡ್ತಾರೆ ಏನು ಕತೆ ಅಂತ. ಅಂತ ನರ್ವಸ್ ಫೀಲ್ ಆಗ್ತೈತೆ ಇಲ್ಲೆಲ್ಲ ಬ್ಲಾಗ್ ಮಾಡಕ್ಕೆ ನನಗೆ. ಬಟ್ ಸೋನಾಕ ಬರ್ಡೇಗೆ ಬಟ್ಟೆ ಶಾಪ್ ಮಾಡಕ್ಕೆ ಬಂದೈತೆ. ಇನ್ನೂ ಡೇರ್ ಸ್ಟಾರ್ಟ್ ಆಗಿಲ್ಲ ನಂದು, ಆಗಲೇ ಒಂದು ಕಂಪ್ಲೀಟ್ ಆಗೈತೆ ಬಿಡಿ. ಫುಲ್ ಬರೀ ಜಾತ್ರೆ ಜಾತ್ರೆ ಬಟ್ಟೆನೇ ನೋಡ್ತಿರೋದು ನನಗೆ ಗೊತ್ತು. ಈ ಮಾಲಲ್ಲೂ ತಗೊಳ್ಳಲ್ಲ ನನಗೆ ಗೊತ್ತು, 100% ಬರ್ಕೊಡ್ತೀನಿ, ಮಾಲಲ್ಲೂ ತಗೊಳ್ಳಲ್ಲ.
ನೀನ್ ಕೊಡಿಸ್ತೀಯಲ್ಲ, ನೀನ್ ಕೊಡಿಸ್ತೀಯಲ್ಲ ಈಗ.
ನೆಕ್ಸ್ಟು ಮಂತ್ರಿ ಮಾಲ್ಗೆ ಹೋಗೋದು, ಕೊಡ್ಸೋಕ್ಕೆ ಕಾಸು ಬೇಕಲ್ವಾ.
ನಮ್ಮ ಹತ್ರ ಪ್ರಿಂಟಿಂಗ್ ಮಿಷಿನ್ ಇದೆಯಾ? ಎಲ್ಲಿಂದ ತರಲಿ ದುಡ್ಡು?
ಇಲ್ಲಿ ಒಂದೊಂದು ಬಟ್ಟೆ ರೇಟ್ಗಳು ನೋಡಿದ್ರೆ ಸುಸ್ತಾಗ್ತೈತೆ ನನಗೆ. ತಗೊಳ್ಳಲ್ಲ ನನಗೆ ಗೊತ್ತು ಸೋನು ಅಕ್ಕ.
ಇಷ್ಟ ಆದಾಗ ರೇಟ್ ನೋಡಕ್ ಹೋಗ್ಬಾರ್ದು.
ಹಾಂ, ಕಾಸು ಬೇಕಲ್ಲ, ಕಾಸು ಮೇನ್ ಕಾಸು ಬೇಕಲ್ಲ. ಕ್ಯಾನ್ಸಲ್ ಆಯಿತು, ಯಾವುದು ಕರೆಕ್ಟಾಗಿ ನೋಡೇ ಇಲ್ಲ, ಬೇಡ ಅಂತ.
ನೀನೇ ಹೇಳ್ದಲ್ಲ ಜಾತ್ರೆ ಅಂತ.
ಅದು ಯಾವುದೋ ನೋಡಿದ್ದೆ ಜಾತ್ರೆ ಅಂದೆ, ಬೇರೆದು ನೋಡೋಕ್ಕೇನು ಅಲ್ಲ. ಸೋನಾಕ ಅವ್ರ ಫ್ರೆಂಡ್ ಕಾಯ್ದು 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 ಇಡೀ ಒಂದು ಮಾಲೇ ಸುತ್ತಾಡ್ಬಿಟ್ರು, ಇನ್ನೂ ಬಂದಿಲ್ಲ. ಸೋನಾಕ ಫಸ್ಟ್ ಟೈಮ್ ಆಯ್ತು ಅವ್ರೇನು ಮಲ್ಗೆ ಏನು ಅನ್ಸುತ್ತೆ, ಕರ್ಕೊಂಬಂದಿದ್ದೀನಿ ಎಲ್ಲ.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ, ಏನನ್ನು ಸಾಧಿಸಿರೋ ಸಂತೋಷ.
ಎಷ್ಟು ಸುಳ್ಳು ಹೇಳ್ತಾನೆ ಇವನ್. ಫಸ್ಟ್ ಟೈಮ್ ಬಂದಿರೋದು, ನಾನ್ ಕರ್ಕೊಂಡ್ ಬಂದಿದ್ದೀನಿ.
ನನ್ನ ಮಕ್ಕಳ, ನೀವು ಮನುಷ್ಯರ? ನಿಮ್ದು ಒಂದು ಜೀವನ.
ಕರ್ಕೊಂಬಂದಿದ್ದು ನಾನು ಕರ್ಕೊಂಬಂದಿದ್ದು
ಗಾಡಿ ಓಡಿಸಿದ್ ನೀನೇ ಒಪ್ಕೊಂತೀನಿ, ಆದ್ರೆ ಮಾಲ್ ತೋರ್ಸಿರೋದ್ ನಿನಗೆ ನಾನ್ ಫಸ್ಟ್ ಟೈಮು.
ಇಲ್ಲ, ಯಾವಾಗೋ ಜಮಾನ್ದಲ್ಲಿ ಒಂದೇ ಒಂದ್ಸಲಿ ಬಂದಿದ್ದೆ ನಾನು. ಎಲ್ಲಿ ಎಷ್ಟೊತ್ತಕ್ಕ ಫೋನ್ ಮಾಡೋಕೆ ಕಾಲು ಹೆವಿ ನೋವು ಬಂದ್ಬಿಡ್ತು ಸುತ್ತಾಡಿ ಸುತ್ತಾಡಿ ಸುತ್ತಾಡಿ.
ನನಗೂ
ಸೋನಕ್ಕೆ ತಿನ್ನಕ್ಕೆ ಏನಾದರೂ ಕೊಡ್ಸಂದ್ರೆ ಕೊಡಿಸ್ತಾನೆ ಇಲ್ಲ. ಕೊಡ್ಸಕ್ಕಲ್ಲ ಐಸ್ ಕ್ರೀಮು.
ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಯಾಕೆ ಯಾಕೆ
ಕೊಡ್ಸಲ್ಲ, ಕೊಡ್ಸಲ್ಲ ಅಷ್ಟೇ.
ಎರಡನೇ ಡೇರ್ ಕೊಟ್ಟೈತೆ ಏನು ಅಂತ ಏನು ಹೇಳಕ್ಕ?
ನೀನೇ ನನ್ನ ಬರ್ಡೇ ಡ್ರೆಸ್ ಸೆಲೆಕ್ಟ್ ಮಾಡಬೇಕು.
ನಾನು ಯಾವ್ದು ಕೊಡ್ಸಿದ್ರೆ ಹಾಕೋಬೇಕು.
ಹಾಂ,
ಸೊ ಬಟ್ಟೆ ಸೆಲೆಕ್ಷನ್ ಅಂತೆ, ನೋಡೋಣ ಬನ್ನಿ.
ಆದ್ರೆ ನನ್ಗೆ ಇಷ್ಟ ಆಗ್ಬೇಕು ಅದು, ನನ್ಗೂ ಇಷ್ಟ ಆಗ್ಬೇಕು.
ನೀನು ನನ್ನ ಇದೆಂತ ಡೇರ್ ಇದು? ಅಲ್ಲ ಇದೆಂತ ಡೇರ್ ಅಲ್ಲ, ನೋಡೋದು ನಾನಂತೆ, ಆದ್ರೆ ಇವ್ರಿಗೆ ಇಷ್ಟ ಆಗ್ಬೇಕಂತ ಏನದು ಅಂದ್ಬಿಟ್ಟು ನೀನೇ ನೋಡು ನೀನೇ ನೋಡು,
ನಿನ್ ಚಾಯ್ಸ್ ಹೆಂಗಿದೆ ಅಂತ ನೋಡೋಣ ಅಂತ.
ನನ್ಗಿಷ್ಟ ನಾನು ಇಷ್ಟ ಬೇರೆ ತಗೋ ಹಾಕೊಳ್ಳಂಗಿದ್ರೆ ನೋಡ್ತೀನಿ, ಇಲ್ಲಾಂದ್ರೆ ಇಲ್ಲ ಹಾಕೋಗು.
ಹಾಂ, ನೋಡು ನೋಡು.
ನೋಡೋಣ ನೋಡೋಣ ಬನ್ನಿ ಯಾವ ಥರ ಸೆಲೆಕ್ಷನ್ ಮಾಡೋದು ಏನು ಕತೆ ಅಂತ. ಮೋಸ್ಟ್ ಎಕ್ಸ್ಪೆನ್ಸಿವ್ ಕರ್ಕೊಂಡು ಹೋಗ್ತೀನಿ ನಾನು.
ಚೆನ್ನಾಗಿ ಮಾಡ್ತೀಯ.
ಮತ್ತೆ ಬಂದಿರೋ ಜಾಗದಲ್ಲೇ ಬಂದಿದ್ದೀರಿ ಬಟ್ಟೆ ಹುಡ್ಕೋಕ್ಕೆ. ಅಕ್ಕೋ ಅವಾಗಲೇ ಇಲ್ಲಿ ಬಂದಿದ್ದೀರಿ ತಾನೆ, ಇಷ್ಟ ಆಯ್ತಾ ನಿಮಗೆ?
ಹ್ಞೂ, ಇಲ್ಲ, ಇನ್ನೊಂದ್ಸತಿ ನೋಡೋಣ, ಆ ಸೈಡ್ ನೋಡಿಲ್ವಲ್ಲ.
ಮತ್ತೆ ಇನ್ನೇನಕ್ಕೆ ಬಂದಿದ್ಯಾ? ಹ್ಞೂ ಬಂದವ್ರೆ, ಅದೇ ಜಾತ್ರೆ ಜಾತ್ರೆ ನೋಡ್ತಿದ್ರು.
ಕೌಂಟ್ ಮಾಡ್ಕೊಳ್ಳಿ. ಸೋನು ಅಕ್ಕ ಎಷ್ಟು ಮಾಲ್ ಸುತ್ತಾಡುತ್ತೆ ಇವಾಗ, ಎಷ್ಟು ಅಂಗಡಿ ಸುತ್ತಾಡುತ್ತೆ ಅಂತ. ಚೆನ್ನಾಗಿಲ್ಲ. ಹೆಂಗಾಯ್ತು ಗೈಸ್ ನನ್ನ ಔಟ್ಫಿಟ್ಟು? ನೋಡಿಸ್ತೀನಿ ಬನ್ನಿ. ಒಂದು ಔಟ್ಫಿಟ್ ಹೆಂಗೈತೆ ನೋಡಿ, ಕಮೆಂಟ್ ಮಾಡಿ. ಸುತ್ತಾಡ್ಸ್ಬೋದು ಇವಾಗ. ಸಾರಿ, ಎಷ್ಟು ಶಾಪ್ ಸುತ್ತಾಡ್ಸ್ಬೋದು?
ಇದು ಫುಲ್ಲು
ಸುತ್ತಾಡ್ಸ್ತೀಯಾ? ಒಂದು ಜೊತೆ ಬಟ್ಟೆಗೆ ಅಷ್ಟೆಲ್ಲ ಸುತ್ತಾಡ್ಸ್ಬೇಕಾ? ಅಲ್ಲ, ಡೇರ್ ಕೊಟ್ಟಿರೋದು ನನಗೆ, ಇವ್ರಿಗೆ ಇಷ್ಟು ನಾನು ಒಂದು ತೋರಿಸ್ದೆ ಇಷ್ಟ ಆಗಿಲ್ಲ ಅಂತ.
ಸೆಲೆಕ್ಟ್ ಮಾಡು.
ಇನ್ನೇನು ಯೂಸ್ ನಾನು ತೋರಿಸಿನು? ಎರಡಾಯ್ತು, ಎರಡು ಥರನೇ ಅನಿಸ್ತಿಲ್ಲ ನನಗೆ.
ಮೂರನೇದು ನಿನಗೆ ಕೊಡ್ತೀನಿ, ಶಾಕ್ ಆಗ್ಬಿಡ್ಬೇಕು ನೀನು, ಹಿಂಗೂ ಕೊಡ್ತಾರ ಅಂತ.
ನನಗೇನು ಅನಿಸ್ತಿಲ್ಲ, ಆರಾಮಾಗಿದ್ದೀನಿ ನಾನು. ಡೇರ್ ಥರನೇ ಇಲ್ಲ ನನಗೆ.
ನೀನು ಕಟ್ಟಾಕ್ಬಿಟ್ಟಿದ್ದೀನಿ ಅಂತ ನನಗೂ ಗೊತ್ತು. ಸುಮ್ಮನೆ ಇಲ್ಲಿ ನಿನ್ಗೆಲ್ಲೂ ಓಡಾಡೋಕ್ಕಾಗ್ತಿಲ್ಲ, ಏನು ಹೇಳೋಕ್ಕಾಗ್ತಿಲ್ಲ.
ಏನು ಕಟ್ಟಾಕ್ಬಿಟ್ಟಿದ್ದೀನಿ? ಯಾರು ಇಲ್ವಲ್ಲ ಇಲ್ಲಿ ಮಾತಾಡ್ಸಕ್ ಬಂದ್ರೆ ಏನೋ ಅಳ್ಬೋದಲ್ಲ. ಇಲ್ಲೆಲ್ಲ ಬರೀ ಜಾತ್ರೆ ಜಾತ್ರೆನೇ ನೋಡ್ತಿರೋದು.
ಸೆಲೆಕ್ಟ್ ಮಾಡ್ತಾ ಇಲ್ಲ, ಸುಮ್ಮನೆ ಕುತ್ಕೊಂಡಿರ್ತೀಯ.
ಯಾರ ಜಾತ್ರೆ ಜಾತ್ರೆ ಬಟ್ಟೆಗಳು ಇವ್ರು ಹಾಕೊಳ್ಳೋದೇ ನಾನು ಸೆಲೆಕ್ಷನ್ ಅಲ್ಲಿ ತೋರಿಸ್ದೆ ಒಂದ್ ಎರಡು, ಇವ್ರಿಗೆ ಇಷ್ಟ ಆಗಿಲ್ಲ ನನ್ನ ಪಾಡಿಗೆ ನಾನು ಹೋಗಿ ಕುಂತ್ಕೊಂಡೆ.
ಅದೆಲ್ಲ ಇಲ್ಲ, ಇಷ್ಟ ಆಗ್ತಿತ್ತು, ನೀನು ಇನ್ನೊಂದೆರಡು ಸೆಲೆಕ್ಟ್ ಮಾಡಬೇಕು.
ಹಾಂ, ಎರಡನೇದು ಮುಗೀತು, ಮೂರನೇದೇನು? ಇಲ್ಲಿ ಯೋಚನೆ ಮಾಡ್ಬೇಕಂದ್ರೆ ಟೈಮ್ ಬೇಕಾ?
ಇಲ್ಲ, ದಾರಿಯಲ್ಲಿ ಇದು ಔಟ್ ಸೈಡ್ ಹೋದ್ಮೇಲೆ.
ಹಾಂ, ಆಚೆ ಹೋದ್ಮೇಲ ಇಲ್ಲಿ ಮುಗೀತು ಅಷ್ಟೇನಾ? ಇದು ಅಷ್ಟೇ ಮುಗೀತಂತೆ.
ನೀನು ಸೆಲೆಕ್ಟೇ ಮಾಡಿಲ್ಲ, ಫೇಲ್ ಆಗಿದ್ಯಾ ಒಂದು.
ಏನ್ ನಾನು ಸೆಲೆಕ್ಷನ್ ಮಾಡಿದ್ದು ಇವ್ರಿಗೆ ಇಷ್ಟ ಆಗಿಲ್ಲ, ನಾನು ಏನು ಮಾಡ್ಲಿ ಗುರು? ತಪ್ಪು ನಂದ. 2 ಅವರ್ ಆಯ್ತಕ್ಕೋ.
ಚೆನ್ನಾಗಿಲ್ಲ.
ಯಾವುದು ಚೆನ್ನಾಗೈತೆ ನೋಡು, ಒಂದು ತೆಗೆದು ನೋಡು ಗೈಸ್. 2 ಅವರ್ ಆಯಿತು. ಶಾಪಿಂಗ್ ಮಾಡ್ಕೊಂಡು ವಾಪಸ್ ಹೋಗೋಣ ಅಂದರೆ ಮಳೆ ನೋಡಿ ಎಷ್ಟು ತುಮಕು, ಹೆವಿ ಜೋರಾಗಿ ಬರ್ತೈತೆ ಮಳೆ. ಫಕ್ ಬ್ರೋ, ಜೋರಾಗಿ ಬರ್ತೈತೆ ಮಳೆ. ಏನು ಮಾಡೋದು? ಇವಾಗ ಮತ್ತೆ ಬೇರೆ ಕಡೆನೇ ಹೋಗ್ಬೇಕು. ಇಲ್ಲೊಂದು ಕಡೆ ತಗೊಂಡವ್ರೆ, ಸಾಕಾಗಿಲ್ಲ ಅಂತ ಬೇರೆ ಕಡೆನೇ ಹೋಗ್ಬೇಕು. ಇದು ಯಾವುದು ಇಷ್ಟ ಆಗಿಲ್ಲ ಅವ್ರಿಗೆ. ಮಳೆಲ್ಲ ಓಡೋಗ್ತಿರೋದು ನೋಡಿ ನಾವಂತೂ. ಯಪ್ಪ, ಮಳೆ ಹೆವಿ ಜೋರಾಗಿ ಬರ್ತೈತೆ. ಆಟೋ ಬೇರೆ ಬಂದ್ಬಿಟ್ಟಿದೀವಿ, ಬಂದ್ಬಿಟ್ಟವ್ರೆ. ಮಳೇಲಿ ಓಡ್ತಿರೋದು. ಓಡಿ ಓಡ್ರಿ ಅಪ್ಪ, ನೆನ್ಸ್ಬಿಟ್ರಲ್ಲ ಕೊನೆಗೂ ನನ್ನ. ಬೇಡ ಬೇಡ ಅಂದ್ರೆ ನೆನ್ಸ್ಬಿಟ್ರು ನನ್ನ. ಇನ್ನೇನು ಓಡೋಗೋದು ವೇಸ್ಟೇ. ನಾನು ನೆಂದೋಗ್ಬಿಟ್ಟೆ, ನನಗೆ ಗೊತ್ತು, ನಾನು ನೆಂದೋಗ್ಬಿಟ್ಟೆ. ನೀರು ನೀರು ಎಲ್ಲ ಯಾವ ಸೈಡು ನೆಂದಾಗೆ ಬಿಟ್ಟೆ ನಾನು. ಬಿಟ್ಟಿದ್ದೀರಿ ನೋಡ್ರಿ, ಇನ್ನೇನ್ ಮಾಡೋದು. ಎಷ್ಟು ನೀರು, ಈ ನೀರಲ್ಲಿ ಗಲೀಜ್ ನೀರಲ್ಲಿ ಹೋಗ್ತಾ ಇದೀರಿ ನಾವು ನಡ್ಕೊಂಡು. ನಾನು, ಅವರು ಸೋನು ಅಕ್ಕ, 3 ಜನನು. ಅಪ್ಪ ದೇವ್ರೆ, ಇನ್ನೊಂದ್ಸಲಿ ಲೈಫಲ್ಲೂ ಬರಲ್ಲ ನಿಮ್ ಜೊತೆ ಶಾಪಿಂಗ್ ನಾನು. ಫೈನಲ್ಲಿ ಮಳೆಯಲ್ಲಿ ಆ ಗಾಡಿನ ಮಾಲಲ್ಲಿ ಎಕ್ಕಿ ಆಟೋದಲ್ಲಿ ಹೋಗ್ತಾ ಇದೀರಿ. ಫುಲ್ ನೆಂದೋಗ್ಬಿಟ್ಟಿದೀವಿ ನಾವು. ಪಾಪ ಇನ್ನೂ ಮಳೆ ಬರ್ತೈತೆ ನೋಡಿ. ಮಾಲಲ್ಲೇ ಬಿಟ್ಟು ಬಂದ್ಬಿಟ್ಟಿದ್ದೀವಿ ಗಾಡಿನ. ಊಟ ಮಾಡೋಣಂತ ಬಂದಿದ್ವಿ ಹೈದ್ರಾಬಾದ್ ಬಿರಿಯಾನಿ ಮಲ್ಲೇಶ್ವರಂ. ಹೊಟ್ಟೆ ಸಿಕ್ಕಾಪಟ್ಟೆ ಹಸಿತೈತೆ, ಏನೂ ತಿಂದೇ ಇಲ್ಲ ನಾನು. ಬೆಳಗ್ಗೆ ಚಪಾತಿ ತಿಂದಿರೋ ಅಷ್ಟೇ. ಟೈಮ್ 4 ಗಂಟೆ ಆಗೈತೆ, ಏನೂ ತಿಂದೇ ಇಲ್ಲ. ಬನ್ನಿ ಹೋಗಿ ತಿನ್ನುವ.
ಗೈಸ್, ಫೈನಲಿ ಊಟ ಮುಗಿಸ್ಕೊಂಡು ಮತ್ತೆ ಓರಿಯನ್ ಮಾಲ್ ಹತ್ರ ಬಂದರೆ ಗಾಡಿ ತೊಗೊಂಡೋಗೋಕೆ. ಅವತ್ತು ಕರೆಕ್ಟಾಗಿ ಡೇರೆ ಮಾಡೋಕ್ಕಾಗಿಲ್ಲ, ಫುಲ್ಲು ಮಳೆ ಬೇರೆ ಬಂದ್ಬಿಡ್ತು, ಪ್ಲ್ಯಾನೆಲ್ಲ ಹಾಳಾಗೋಯ್ತು, ಕತ್ಲು ಬೇರೆ ಆಗೋಯ್ತಲ್ಲ. ಸೊ ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ನೋಡೋಣ ಅಂತ ಸುಮ್ಮನಾದ್ರಿ. ನೋಡೋಣ, ನೆಕ್ಸ್ಟ್ ಯಾವಾಗಾದ್ರು ಫ್ರೀ ಇದ್ದಾಗ ಮಾಡೋಣ, ಇಲ್ಲ ನೋಡ್ತೀನಿ, ಆದರೆ ನಾಳೆ ಟ್ರೈ ಮಾಡ್ತೀನಿ. ಸೊ ಫೈನಲಿ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. See the next vlog, guys. ನನಗೆ ಹೆವಿ ಬೇಜಾರಾಗೈತೆ, ಮಾಡಿಲ್ಲ, ಇಷ್ಟು ದೂರ ಬಂದು ಮಾಡಿಲ್ಲ ಅಂದರೆ ಟೈಮ್ ವೇಸ್ಟ್ ಅಲ್ಲ. ಏನು ಮಾಡೋಕ್ಕಾಗಲ್ಲ. ನೀವೇ ನೋಡಿದ್ರಲ್ಲ ಎಷ್ಟು ಮಳೆ ಬಂತು, ಪ್ಲ್ಯಾನೆಲ್ಲ ಹಾಳಾಗೋಯ್ತು. ಓಕೆ, ಬೈ, ಸಿಗುವ.